ಎಸ್ ಸಿ ಮಾದೇವಪ್ಪನವರೇ, ಜಿ ವಿ ಸೀತಾರಾಮ್ ಅವ್ರು ಬಡವ್ರ, ಅನಿಲ್ ಚಿಕ್ಕಮಾದವ್ರೆ, ನೀವು ಶಾಸಕರಾದ್ಮೇಲೆ ನಡೆದಂತ ಘಟನೆಗಳಿವು. ಹಾಗಾದ್ರೆ ನಿಮ್ಮ ಬೆಂಬಲ ಇಲ್ದೆ, ನಿಮ್ಮ ಅನುಮತಿ ಇಲ್ದೆ, ನಿಮ್ಗೆ ವಿಷಯನೇ ಗೊತ್ತಿಲ್ದೆ ಎಂಟು ಎಕರೆ ಮೂವತ್ತು ಗುಂಟೆ ಆಸ್ತಿ ಅಂದ್ರೆ ಇದು ಯಾರ ಅಪ್ಪನ ಮನೆದು? ಕಬಿನಿ ಜಲಾಶಯನ ಕಾಪಾಡ್ಬೇಕಂತ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಎಂಟು ಎಕರೆ ಮೂವತ್ತು ಗುಂಟೆ ಆಸ್ತಿ ಅಂದ್ರೆ ಇದು ಯಾರ ಅಪ್ಪನ ಮನೆದು? ನಮ್ಮ ಎಸ್ ಸಿ ಮಾದೇವಪ್ಪನವರು ಬಡವನ್ ಪರ ಇದಿರೋ, ಇಲ್ಲ ನಿಮ್ ಜೊತೆಲೆ ಒಡನಾಟ ಇಟ್ಕೊಂಡು ಐಷಾರಾಮಿ ಜೀವನ ಮಾಡೋ ಅಂತ ರಾಜಕಾರಣಿಗಳ ಪರ ಇದಿರೋ ನೀವು? ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಜಿ ವಿ ಸೀತಾರಾಮ್ ಅವರು ಎಂಟು ಎಕರೆ ಮೂವತ್ತು ಗುಂಟೆಗೆ ಸುತ್ತ ಬಂದೋಬಸ್ತು ಯಾವ ರೀತಿ ಮಾಡ್ಕೊಂಡ್ರು? ಪ್ರಭಾವಿ ವ್ಯಕ್ತಿಗಳ ಗುಲಾಮರಾಗಿ ಪ್ರಭಾವಿ ವ್ಯಕ್ತಿಗಳನ್ನ ಅವ್ರ ಕೈ ಕೆಳಗೆ ಕೆಲಸ ಮಾಡುವಂತ ಶಾಸಕರು ನಮಗ್ ಬೇಕಾ? ಶಾಸಕರು ಯಾವ ಏನ್ ಕೆಲಸ ಮಾಡ್ತಾ ಇದ್ರ? ಅನಿಲ್ ಚಿಕ್ಕಮಾದವ್ರೆ, ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಅಗರ್ಭ ಶ್ರೀಮಂತರ ಪರ, ದೊಡ್ಡ ದೊಡ್ಡ ರಾಜಕಾರಣಿಗಳ ಪರ ಕೆಲಸ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳಾಗಿ. ಈ ಬಂದೋಬಸ್ತ್ ಮಾಡ್ಕೊಳ್ಳೋ ತನಕ ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಇಲ್ಲಿ ಜಿ ವಿ ಸೀತಾರಾಮ್ ಅವ್ರು ಹೇಳ್ಕೊಂಡಿದ್ದಾರೆ ಆಂಧ್ರ ಪ್ರದೇಶದಿಂದ ಬಂದಿರೋದು ನಾವು ಅಂತ. ಇಂಥ ಅಗರ್ಭ ಶ್ರೀಮಂತರಿಗೆ, ಇಂಥ ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ, ಗುತ್ತಿಗೆದಾರರಿಗೆ ನೀವು ಎಂಟು ಎಕರೆ ಮೂವತ್ತು ಗುಂಟೆನ ಅನುಕಂಪದ ಮೇಲೆ ಅವ್ರಿಗೆ ಆಧಾರ ಮಾಡ್ಕೊಡಿ ಅಂದ್ರೆ ಅಲ್ಲಿ ಇರ್ತಕ್ಕಂಥ ನಿಜವಾಗ್ಲೂ ಎಚ್ ಡಿ ಕೋಟೆಯಲ್ಲಿ ಇರ್ತಕ್ಕಂಥ ಭೋವಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳು ಎಲ್ಲಿಗೆ ಹೋಗ್ಬೇಕು? ಈ ರಾಜಕಾರಣಿಗಳು ಹಣ ಇರೋರ್ಗೆ, ದೊಡ್ಡ ದೊಡ್ಡ ಗುತ್ತಿಗೆದಾರರಿಗೆ ಸಹಾಯ ಮಾಡಿದ್ಮೇಲೆ ಆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಎಲ್ಲಿ ಸಿಗ್ತೈತೆ? ಭೋವಿ ಸಮಾಜ ಚೆನ್ನಾಗಿರೋದ್ ಬೇಡ ಮೈಸೂರು ಜಿಲ್ಲೆಯಲ್ಲಿ. ಮೈಸೂರು ಜಿಲ್ಲೆಯಲ್ಲಿ ಭೋವಿ ಸಮಾಜವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ವಡ್ಡ ಅನ್ನೋ ಪದವನ್ನ ತೆಗೆದು ಭೋವಿ ಸಮಾಜ ಅಂತ ಕೊಟ್ಟಂತ ಮಹನೀಯರು. ಅರಣ್ಯ ಅಧಿಕಾರಿಗಳು ಗೆಡ್ಡೆ ಗೆಣಸ್ ಕೀಳ್ತಾವ್ರಿ ವಾನ್ಗೆಟ್ಟವು, ಏ ಮಾನ್ಗೆಟ್ಟವೆ, ಕುಲ್ಗೆಟ್ಟವೆ. ಎಲ್ಲ ಮೊನ್ನೆ ಒಂದ್ ಎಕರೆ ಯಾರೋ ರೈತರು ಒಂದ್ ಎಕರೆ ಜಮೀನ ಒತ್ತುವರಿ ಮಾಡ್ಕೊಂಡವ್ರೆ ಅಂದ್ಬಿಟ್ಟು ಅದನ್ನೆಲ್ಲ ಬುಡ ಸಮೇತ ಕಿತ್ತಾಕ್ಬಿಟ್ರಲ್ಲ. ಅದೆಲ್ಲ ಎಚ್ ಡಿ ಕೋಟೆಲಿ ಅಂಗಡಿ ಅಂಗಡಿ ಕಂದಾಯ ಕಟ್ಟಿಲ್ಲ ಅಂದ್ಬಿಟ್ಟು ಆ ಕೋಳಿನ ಎತ್ಕೊಟ್ಟೋಯ್ತೀರಿ ವಾನ್ಗೆಟ್ಟವೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿ ವಿ ಸೀತಾರಾಮನ್ ಅವರು ಆಂಧ್ರದಿಂದ ಬಂದಂತವ್ರು, ಅದಕ್ಕೆ ತಂತಿ ಕಂಬಗಳು ಹಾಕೊಂಡು ಬಂದೋಬಸ್ತ್ ಮಾಡ್ಕೋತಾರೆ ಅಂದ್ರೆ ಇದು ಎಷ್ಟು ಸರಿ? ಇಡೀ ಮೈಸೂರು ಜಿಲ್ಲೆಯಲ್ಲಿ ಭೋವಿ ಸಮಾಜ ಕನಿಷ್ಠ ಪಕ್ಷ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನ ಇದ್ದಾರೆ. ಭೋವಿ ಸಮಾಜನ ಗುರುತಿಸ್ಬೇಕು, ಮೈಸೂರಿನಲ್ಲಿ ವಾಸ ಮಾಡುವಂತ ಜನರನ್ನ ಗುರುತಿಸ್ಬೇಕು. ಆಂಧ್ರ ಆಂಧ್ರ ಪ್ರದೇಶದಿಂದ ಬಂದಂತ ಸಿ ಜಿ ವಿ ಸೀತಾರಾಮನವ್ರು ಸರ್ವೆ ನಂಬರ್ ಇಪ್ಪತ್ತು, ಎಂಟು ಎಕರೆ ಮೂವತ್ತು ಕುಂಟೆ, ಅಂತರ್ಸಂತೆ ಹೋಬಳಿ, ಎಚ್ ಡಿ ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಕೆಂಚೇಗೌಡ ಅನ್ನೋರ ಹೆಸರಲ್ಲಿ ಇರ್ತದೆ. ಯಾರ ಹೆಸರಲ್ಲಿ? ಕೆಂಚೇಗೌಡರ ಹೆಸರಲ್ಲಿ ಇರ್ತದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಾನ್ಯ ಸರ್ಕಾರಿ ಅಧಿಕಾರಿಗಳು, ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಅದನ್ನ ಕೆಂಚೇಗೌಡರಿಂದ ವಶಪಡಿಸ್ಕೊತಾರೆ. ಅವ್ರಿಗೇನು ಪರ್ಯಾಯ ಗಿರ್ಯಾಯ ಅವ್ರಿಗೆ ಒಂದಷ್ಟು ಹಣ ಗಿಣ ಕೊಟ್ಟು ವಶಪಡಿಸ್ಕೊತಾರೆ. ಸಾವಿರ ಎರಡ್ ಸಾವಿರದ ಅಂತ ಹದಿನೆಂಟರಲ್ಲಿ ಗುತ್ತಿಗೆದಾರರು ರಾಜಕಾರಣಿ ಆದಂತ ನಮ್ಮ ಆಂಧ್ರದಿಂದ ಬಂದಂತ ನಮ್ಮ ಮೈಸೂರಿನ ಮೈಸೂರಿನಲ್ಲಿ ವಾಸ ಮಾಡುವಂತಹ ಸೀತಾರಾಮ್ ಸಣ್ಣಪ್ಪ ಕೆ ವೆಂಕಟೇಶ್ ಅನ್ನೋರು ಬೇಲಿ ಹಾಕೊಂಡು ಬಂದೋಬಸ್ತ್ ಮಾಡ್ಕೋತಾರಲ್ಲ, ಪ್ರಕೃತಿ ಪರಿಸರನ ಹಾಳು ಮಾಡಿ, ಇದು ಎಷ್ಟು ಸರಿ? ಕಾವೇರಿ ನೀರಾವರಿ ನಿಗಮದವರು ಕೆಂಚೇಗೌಡರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೆಂಚೇಗೌಡ್ರ ಅನ್ನೋರ ಹೆಸರಲ್ಲಿ ಎಂಟು ಎಕರೆ ಮೂವತ್ತು ಗುಂಟೆ ಜಮೀನ ಕಾವೇರಿ ನೀರಾವರಿ ನಿಗಮದವರು ಜಲಾಶಯ ಕಬಿನಿ ಜಲಾಶಯದ ಹಿನ್ನೀರಿಗೆ ಸಮಸ್ಯೆ ಆಗುತ್ತೆ, ಪ್ರಾಣಿ ಪಕ್ಷಿಗಳು ಓಡಾಡಕ್ಕೆ ಸಮಸ್ಯೆ ಆಗುತ್ತೆ, ಒಂದು ಕಬಿನಿ ಡ್ಯಾಮ್ಗೆ ಕಬಿನಿ ಜಲಾಶಯಕ್ಕೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ತೊಂದರೆ ಆಗ್ಬಹುದು ಅನ್ನೋ ಮುನ್ಸೂಚನೆಯಿಂದ ಕೆಂಚೇಗೌಡರಿಂದ ಪಡ್ಕೊಂಡಂತ ಎಂಟು ಎಕರೆ ಮೂವತ್ತು ಗುಂಟೆ ಆಸ್ತಿನ ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿ ವಿ ಸೀತಾರಾಮನ್ ಅವರು ಆಂಧ್ರದಿಂದ ಬಂದಂತವ್ರು ಅದಕ್ಕೆ ತಂತಿ ಕಂಬಗಳು ಹಾಕೊಂಡು ಬಂದೋಬಸ್ತ್ ಮಾಡ್ಕೋತಾರೆ ಅಂದ್ರೆ ಇದು ಎಷ್ಟು ಸರಿ? ಕಾವೇರಿ ನೀರಾವರಿ ನಿಗಮದವರು ಕೆಂಚೇಗೌಡರಿಂದ ವಶಪಡಿಸ್ಕೊಂಡ ಮೇಲೆ ಅದು ಸರ್ಕಾರಿ ಆಸ್ತಿ, ಕಾವೇರಿ ನಿಗಮದ ಕಬಿನಿ ಜಲಾಶಯಕ್ಕೆ ಸಂಬಂಧಪಟ್ಟಂತ ಆಸ್ತಿ. ಇಂಥ ಸಂಬಂಧಪಟ್ಟಂತ ಆಸ್ತಿಗೆ ನಮ್ಮ ಎಸ್ ಸಿ ಮಹದೇವಪ್ಪನವರು ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷ ಸೀತಾ ಕೆ ಸೀತಾರಾಮ್ ಸಣ್ಣಪ್ಪ ಕೆ ವೆಂಕಟೇಶ್ ಅವರು ಕಬಿನಿ ಜಲಾಶಯ ಕಟ್ಟುವಂತ ಸಂದರ್ಭದಲ್ಲಿ ಲಾಸ್ ಆಗಿದ್ದಾರೆ. ಅವ್ರಿಗೆ ಅನುಕಂಪದ ಆಧಾರದ ಮೇಲೆ ಎಂಟು ಎಕರೆ ಮೂವತ್ತು ಗುಂಟೆನ ಅವ್ರ ಅವ್ರ ಹೆಸರಿಗೆ ಮಾಡಿ ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡಿ ಅಂತ ಬರ್ದಿರ್ತಕ್ಕಂಥದ್ದು ಎಷ್ಟು ಸರಿ? ಎಸ್ ಸಿ ಮಹದೇವಪ್ಪನವರೇ, ನೀವು ದಲಿತ ಸಂಘದ ಮುಖ್ಯಸ್ಥರು, ಸಮಾಜ ಕಲ್ಯಾಣ ಸಚಿವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ನೀವು ಕಟ್ಟ ಕಡೆಯ ಬಡವನ ಪರ ಇದ್ದೀರೋ ಇಲ್ಲ ನಿಮ್ ಜೊತೆಲೆ ಒಡನಾಟ ಇಟ್ಕೊಂಡು ಐಷಾರಾಮಿ ಜೀವನ ಮಾಡುವಂತ ರಾಜಕಾರಣಿಗಳ ಪರ ಇದ್ದೀರೋ ನೀವು? ಕಬಿನಿ ಜಲಾಶಯನ ಕಾಪಾಡಬೇಕಂತ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಎಂಟು ಎಕರೆ ಮೂವತ್ತು ಗುಂಟೆ ಆಸ್ತಿ ಅಂದ್ರೆ ಇದು ಯಾರ ಅಪ್ಪನ ಮನೆದು? ಅಧಿಕಾರಿಗಳು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ? ಅಧಿಕಾರಿಗಳನ್ನ ನಾವ್ ಹೇಳ್ತಾ ಇದೀವಿ, ಅಧಿಕಾರಿಗಳೇ ಯಾವ ರಾಜಕಾರಣಿಗಳಿಗೂ ಮುಲಾಜಿಗೆ ಒಲಗು ಆಗ್ಬೇಡಿ, ಸರ್ಕಾರಿ ಸ್ವತ್ತು ಕಳ್ಕೋಬೇಡಿ, ಸರ್ಕಾರಿ ಸ್ವತ್ತು ಕೆರೆ ಕಟ್ಟೆಗಳು, ಸರ್ಕಾರಿ ಕನ್ನಡ ಶಾಲೆಗಳು, ಸರ್ಕಾರಿ ಸಂಪತ್ತನ್ನು ನೀವು ಸರ್ವನಾಶ ಮಾಡಿದ್ರೆ ನಾಳೆ ನಿಮ್ಮ ಮಕ್ಳಿಗೆ ಉಸಿರಾಡಕ್ ನೆಮ್ಮದಿ ಇರಲ್ಲ, ಜೀವನ ಮಾಡಕ್ ದಾರಿ ಇಲ್ಲ ಅಂತ ನಾವು ಹಲವು ಸಾರಿ ಅಧಿಕಾರಿಗಳಿಗೆ ಛೀಮಾರಿ ಆಗ್ತೀವಲ್ಲ. ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಜಿ ವಿ ಸೀತಾರಾಮ್ ಅವರು ಎಂಟು ಎಕರೆ ಮೂವತ್ತು ಗುಂಟೆಗೆ ಸುತ್ತ ಬಂದೋಬಸ್ತು ಯಾವ ರೀತಿ ಮಾಡ್ಕೊಂಡ್ರು? ಈ ಬಂದೋಬಸ್ತ್ ಮಾಡ್ಕೊಳ್ಳೋ ತನಕ ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಇಲ್ಲಿ ಜಿ ವಿ ಸೀತಾರಾಮ್ ಅವ್ರು ಹೇಳ್ಕೊಂಡಿದ್ದಾರೆ ಆಂಧ್ರ ಪ್ರದೇಶದಿಂದ ಬಂದಿರೋದು ನಾವು ಅಂತ. ಇಲ್ಲಿ ಗುತ್ತಿಗೆದಾರರು ರಾಜಕಾರಣಿ ಅಂತ ಇಲ್ಲೇ ತೋರ್ಸ್ಕೊಂಡಿದ್ದಾರೆ. ಆದ್ರೆ ಗುತ್ತಿಗೆದಾರರಿಗೂ ರಾಜಕಾರಣಿಗಳಿಗೂ ಯಾವ ಅನು ಅನು ಯಾವ ಆಧಾರದ ಮೇಲೆ ಎಸ್ ಸಿ ಮಹದೇವಪ್ಪನವರು ಅನುಕಂಪ ತೋರಿಸಿ ಅಂತ ಹೇಳಿದ್ರಿ? ಎಸ್ ಸಿ ಮಹದೇವಪ್ಪನವರೇ, ಜಿ ವಿ ಸೀತಾರಾಮ್ ಅವ್ರು ಬಡವ್ರಾ?
ಅಲ್ಲರೇ, ನಾಲ್ವಡಿ ಕೃಷ್ಣರಾಜ ಒಡೆಯರು ಬೋವಿ ಸಮಾಜಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಕೊಟ್ಟಿದ್ದಾರೆ. ಇಡೀ ಮೈಸೂರು ಜಿಲ್ಲೆಯಲ್ಲಿ ಬೋವಿ ಸಮಾಜ ಕನಿಷ್ಠ ಪಕ್ಷ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನ ಇದ್ದಾರೆ. ಬೋವಿ ಸಮಾಜನ ಗುರುತಿಸ್ಬೇಕು, ಮೈಸೂರಿನಲ್ಲಿ ವಾಸ ಮಾಡುವಂತ ಜನರನ್ನ ಗುರುತಿಸ್ಬೇಕು, ಆಂಧ್ರ ಆಂಧ್ರ ಪ್ರದೇಶದಿಂದ ಬಂದಂತ ಸಿ ಜಿ ವಿ ಸೀತಾರಾಮನವ್ರು ಗುರುತಿಸ್ಬೇಕು. ಹಂಗಾರೆ ರಾಜಕಾರಣಿಗಳು ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಮುಖ್ಯ ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಪಟ್ಟ ಅಭಿಮಾನಿ ನಾನು. ನಿಮ್ಮನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಿಂದ ನಿಮ್ಮ ಜೊತೆಲೆ ನಾವು ನಿಮ್ಮ ಕಾರ್ಯಕ್ರಮಗಳಿಗೆಲ್ಲ ಮೈಕ್ ಸೆಟ್ ಹಾಕ್ತಿದ್ದವ್ ನಾನು, ಫೋಟೋ ಹೊಡಿತಿದ್ದವ್ ನಾನು, ವಿಡಿಯೋ ತೆಗಿತಿದ್ದವ್ ನಾನು. ನಾವು ನಿಮ್ ಕಣ್ಣಿಗೆ ಕಾಣ್ಲಿಲ್ಲ ಸಿದ್ದರಾಮಯ್ಯನವರೇ, ಎಸ್ ಸಿ ಮಾದೇವಪ್ಪನವರೇ, ನಮ್ಮಂಗೇನಾರ ಹೋರಾಟ ಮಾಡಿ ಆದಿ ನೀವು ಅಧಿಕಾರ ಹಿಡ್ದಿದ್ದೀರಾ? ನಮ್ಮಂತೆ ಒಂದು ಹೋರಾಟ ತೋರ್ಸಕ್ ಆಗುತ್ತಾ ನಿಮ್ ಕೈಲಿ? ಇಂಥ ಅಗರ್ಭ ಶ್ರೀಮಂತರಿಗೆ, ಇಂಥ ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ, ಗುತ್ತಿಗೆದಾರರಿಗೆ ನೀವು ಎಂಟು ಎಕರೆ ಮೂವತ್ತು ಗುಂಟೆನ ಅನುಕಂಪದ ಮೇಲೆ ಅವ್ರಿಗೆ ಆಧಾರ ಮಾಡ್ಕೊಡಿ ಅಂದ್ರೆ ಅಲ್ಲಿ ಇರ್ತಕ್ಕಂಥ ನಿಜವಾಗ್ಲೂ ಎಚ್ ಡಿ ಕೋಟೆಯಲ್ಲಿ ಇರ್ತಕ್ಕಂಥ ಬೋವಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳೇ ಎಲ್ಲಿಗೆ ಹೋಗ್ಬೇಕು? ಬೋವಿ ಸಮಾಜ ಚೆನ್ನಾಗಿರೋದು ಬೇಡ ಮೈಸೂರು ಜಿಲ್ಲೆಯಲ್ಲಿ. ಮೈಸೂರು ಜಿಲ್ಲೆಯಲ್ಲಿ ಬೋವಿ ಸಮಾಜವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ವಡ್ಡ ಅನ್ನೋ ಪದವನ್ನ ತೆಗೆದು ಬೋವಿ ಸಮಾಜ ಅಂತ ಕೊಟ್ಟಂತ ಮಹಾನೀಯರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವ್ರ ಹೆಸರಿಗೆ ಕಪ್ಪು ಚುಕ್ಕಿ ಇಕ್ಕಕ್ಕೆ ನೀವು ಆಂಧ್ರ ಪ್ರದೇಶದ ಮೈಸೂರಿಗೆ ಬಂದಿರೋದು ಬಿ ವಿ ಸೀತಾರಾಮ್ ಅವರೇ. ಸೀತಾರಾಮ್ ಅವರೇ, ಮೊನ್ನೆ ಇದೇ ವಿಷಯದಲ್ಲಿ ಕಬಿನಿ ಜಲಾಶಯಕ್ಕೆ ಸಂಬಂಧಪಟ್ಟಂಗೆ ಸುದ್ದಿ ಒಂದ್ ಮಾಧ್ಯಮದಲ್ಲಿ ಮಾತಾಡಿದಾಗ ನೀವು ಕರೆ ಮಾಡಿದ್ರಿ, ನನ್ನ ನನ್ನ ಹೆಸರನ್ನ ಯಾಕೆ ಪ್ರಸ್ತಾಪ ಮಾಡಿದ್ರಿ ಅಂತ. ನೀವು ನಾ ಮೂರ್ ಸತಿ ಜೆಡ್ ಪಿ ಎಲೆಕ್ಷನ್ ಅಲ್ಲಿ ನಿಂತು ಸೋತಿದ್ರಿ ಅಕ್ಕ ಎಚ್ ಡಿ ಕೋಟೆಯಲ್ಲಿ, ಮುಂದೆ ಎಂ ಎಲ್ ಎ ಆಕಾಂಕ್ಷಿ ಆಗಿದ್ದೀರಿ ನೀವು. ನೀವು ಕಬಿನಿ ಜಲಾಶಯದ ಬಗ್ಗೆ ಧ್ವನಿ ಎತ್ತಿದ ಮೇಲೆ, ಕಡೆಯ ವ್ಯಕ್ತಿಗಳ ಪರ ನೀವು ಧ್ವನಿ ಎತ್ತಿದ ಮೇಲೆ ನಿಮ್ಗೆ ಏನು ಹಕ್ಕಿದೆ ಈ ಎಂಟು ಎಕರೆ ಮೂವತ್ತು ಗುಂಟೆನ ವಶಪಡಿಸ್ಕೊಳಕ್ಕೆ? ಈ ಎಂಟು ಎಕರೆ ಮೂವತ್ತು ಗುಂಟೆನ ಯಾವ ಆಧಾರದ ಮೇಲೆ ವಶಪಡಿಸ್ಕೊಂಡ್ರಿ? ಈ ಕೂಡಲೇ ಈ ಸಂಬಂಧಪಟ್ಟಂತ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳೇ, ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ನಿಮ್ಗೆ ಕೈ ಮುಗಿದು ನಾವು ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯವಂತಿಕೆಯಿಂದ ನಿಮ್ಗೆ ಮನವಿ ಮಾಡ್ತಾ ಇದ್ದೇವೆ. ನೀವು ಅಗರ್ಭ ಶ್ರೀಮಂತರ ಪರ, ದೊಡ್ಡ ದೊಡ್ಡ ರಾಜಕಾರಣಿಗಳ ಪರ ಕೆಲಸ ಮಾಡ್ತಾ ಇದ್ರೆ ಜಿಲ್ಲಾಧಿಕಾರಿಗಳಾಗಿ I A S I P S ಮಾಡಿ ನೀವು ಏಳು ಲಕ್ಷ ಎರಡೂವರೆ ಲಕ್ಷ ಕೈ ತುಂಬ ಸಂಬಳ ಪಡೆದು ಕಟ್ಟ ಕಡೆಯ ವ್ಯಕ್ತಿ ಪರ ನಿಲ್ಬೇಕು, ಅಗರ್ಭ ಶ್ರೀಮಂತರ ಪರ, ಗುತ್ತಿಗೆದಾರರ ಪರ ನಿಲ್ಬೇಕು ಮಾನ್ಯ ಜಿಲ್ಲಾಧಿಕಾರಿಗಳೇ.
ಸರ್, ಒಂದ್ ಕುಂಟೆ ಎರಡು ಕುಂಟೆ ಇಲ್ಲ, ಎಂಟು ಎಕರೆ ಮೂವತ್ತು ಕುಂಟೆಗೆ ಸರ್ಕಾರಿ ಜಾಗಕ್ಕೆ ತಂತಿ ಬೇಲಿ ಹಾಕಿದ್ರೆ ಎಷ್ಟು?
ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೆಂಚೇಗೌಡರ ಹೆಸರಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಾನ್ಯ ಕಾವೇರಿ ನೀರಾವರಿ ನಿಗಮದವರು ವಶಪಡಿಸ್ಕೊತಾರೆ ಕೆಂಚೇಗೌಡರಿಂದ, ಅವ್ರಿಗೆ ಅಷ್ಟೋ ಇಷ್ಟ ಪರಿಹಾರ ಕೊಟ್ಬಿಟ್ಟು. ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದೇ ಎಂಟು ಗಂಟೆ ಎಂಟು ಎಕರೆ ಮೂವತ್ತು ಗುಂಟೆಗೆ ಇವ್ರು ಅಧಿಬಸ್ತರಾಗಿ ಕಲ್ಲು ನೆಟ್ಕೋತಾರಲ್ಲ, ಅಲ್ಲಿ ಇರ್ತಕ್ಕಂಥ ಕೆರೆ ದೊಡ್ಡ ದೊಡ್ಡ ಮರಗಳನ್ನ ಆ ದಹನ ಮಾಡಿ, ಅವ್ ನೆರಳು ಕುಡಿಸಿ ಪರಿಸರವನ್ನು ಹಾಳು ಹಾಳು ಮಾಡಿ ಈ ರೀತಿ ಮಾಡೋದು ಎಷ್ಟು ಸರಿ? ನಾವು ನಿಜವಾಗ್ಲೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ, ಮೈಸೂರು ತಾಲೂಕು ತಹಸೀಲ್ದಾರ್ಗೆ ಈ ಯಾರು ಈ ಈ ಒಂದು ಆ, ಸರಗೂರು ಅಂತರ್ಸಂತೆ ಹೋಬಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಇದನ್ನ ಸರ್ಕಾರ ವಶಪಡಿಸ್ಕೋಬೇಕು.
ಅರಣ್ಯಾಧಿಕಾರಿ ಏನ್ ಮಾಡ್ತೀರಾ ಆ ಟೈಮ್?
ಅರಣ್ಯ ಅಧಿಕಾರಿಗಳು ಗೆಡ್ಡೆ ಗೆಣಸ್ ಕೀಳ್ತಾವ್ರಿ ವಾನ್ಗೆಟ್ಟವ್, ಏ ಮಾನ್ಗೆಟ್ಟವೆ ಕುಳ್ಗೆಟ್ಟವೆ ಎಲ್ಲ. ಮೊನ್ನೆ ಒಂದ್ ಎಕರೆ ಯಾರೋ ರೈತರು ಒಂದ್ ಎಕರೆ ಜಮೀನ ಒತ್ತುವರಿ ಮಾಡ್ಕೊಂಡವ್ರೆ ಅಂದ್ಬಿಟ್ಟು ಅದನ್ನೆಲ್ಲ ಬುಡ ಸಮೇತ ಕಿತ್ತಾಕ್ಬಿಟ್ರಲ್ಲ. ಅದೆಲ್ಲ ಎಚ್ ಡಿ ಕೋಟೆಲಿ ಅಂಗಡಿ ಅಂಗಡಿ ಕಂದಾಯ ಕಟ್ಟಿಲ್ಲ ಅಂದ್ಬಿಟ್ಟು ಆ ಕೋಳಿನ ಎತ್ಕೊಂಡು ಹೋಯ್ತಿದ್ರು. ವಾನ್ಗೆಟ್ಟವೆ ಕೋಳಿನ ಎತ್ಕೊಯ್ತಿದ್ರಲ್ಲಪ್ಪ. ನಿಮಗೆ ಬಡವ್ರ ಮೇಲೆ ಇರೋ ತಾಕತ್ತು, ದಮ್ಮು, ಧೈರ್ಯ ದೊಡ್ಡ ದೊಡ್ಡ ರಾಜಕಾರಣಿಗಳ ಮೇಲೆ, ಅಗರ್ಭ ಶ್ರೀಮಂತರುಗಳ ಮೇಲೆ ನಿಮ್ಗೆ ನರ ಕಟ್ಟಾಗೋಯ್ತದ? ಓ ಇಡ ಕಟ್ಟದ್ ಮಾಡಿ ಟಗರ್ಗಳ ತರ ಅಧಿಕಾರ ಚಲಾಯಿಸ್ತಾ ಇದ್ರು, ಇಲ್ಲ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗ್ಬೇಕು ಅಂತ ನೀವು ಅಧಿಕಾರದಲ್ಲಿ ಇದ್ರು? ಹಂಗಾದ್ರೆ ಜನಸಾಮಾನ್ಯ ಕಟ್ಟುವಂತ ತೆರಿಗೆಯಿಂದ ಪುಕ್ಕಟ್ಟ ಸಂಬಳ ಪಡೆಯೋ ಯೋಗ್ಯತೆ ನಿಮ್ಗೆ ಎಲ್ಲಿದೆ?
ಅಂದ್ರೆ ರಾಜಕಾರಣಿಗಳು ಅವ್ರ ಬೆಂಬಲಿಗರು ಅರಣ್ಯ ಪ್ರದೇಶ ಹೇಗಾರ ವಶಪಡಿಸ್ಕೋಬಹುದು, ಬಡವರು ಆಗ್ತಿಲ್ವಾ ಸರ್ ಹಾಗಾದ್ರೆ?
ಅಲ್ಲ, ನಿಜವಾಗ್ಲೂ ಇದು ಅಕ್ಷಮ್ಯ ಅಪರಾಧ. ಎಸ್ ಸಿ ಮಹದೇವಪ್ಪನವರು ಇದಕ್ಕೆ ಸಂಬಂಧಪಟ್ಟಂಗೆ ಮನವಿ ಮಾಡ್ಕೊಂಡಿರೋದು. ನಮ್ಮ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಇಂಥ ಅನ್ಯಾಯಗಳು ಅಕ್ರಮಗಳು ನಡೀತಾ ಇದೆ ಅಂದ್ರೆ ಸಿದ್ದರಾಮಯ್ಯನವರು ಕಟ್ಟ ಕಡೆಯ ಬಡವನ ಯಾವುದೇ ಸಮಾಜ ಆಗ್ಲಿ ಕಣ್ರಿ, ದಲಿತರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಯಾವುದೇ ಸಮಾಜ ಆಗ್ಲಿ, ಕಟ್ಟ ಕಡೆಯ ವ್ಯಕ್ತಿಗಳು ಇವತ್ತು ನರಳಾಡ್ತಾ ಇದ್ರೆ ಕಣ್ರಿ. ಎಷ್ಟೋ ಜನ ಸೀಟಿನ ಮನೇಲಿ ಇದ್ದಾರೆ. ನಮ್ಮ ಕುರುಬ ಸಮಾಜದವರು, ನಮ್ಮ ಲಿಂಗಾಯತ್, ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಅದೇ ಸಮಾಜದವರು ಎಷ್ಟು ವನವಾಸ ಪಡ್ತಾ ಇದ್ರೆ ಗೊತ್ತಾ? ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದವರು, ಅದೇ ಯಡಿಯೂರಪ್ಪನ ಸಮಾಜದವರು ಎಷ್ಟು ಕಟ್ಟ ಕಡೆಯ ವ್ಯಕ್ತಿಗಳಿಗೆ ನ್ಯಾಯ ಸಿಗ್ತಾ ಇದೆಯಾ? ಇವರೆಲ್ಲ ಈ ರಾಜಕಾರಣಿಗಳು ಹಣ ಇರೋರ್ಗೆ, ದೊಡ್ಡ ದೊಡ್ಡ ಗುತ್ತಿಗೆದಾರರಿಗೆ ಸಹಾಯ ಮಾಡಿದ್ಮೇಲೆ ಆ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಎಲ್ಲಿ ಸಿಗ್ತೈತೆ?
ಅಲ್ಲ, ಸ್ಥಳೀಯ ಶಾಸಕರು ಸ್ಥಳೀಯ ಶಾಸಕರು ಏನ್ ಮಾಡ್ತಾರೆ?
ಸಂವಿಧಾನದ ಬಗ್ಗೆ ಎಲ್ಲಿ ಮಾತಾಡಕ್ಕೆ ನಿಮ್ಗೆ ಯೋಗ್ಯತೆ ಇದೆ? ಇಲ್ಲಿ ಚಿಕ್ಕಮಾದವ್ರೆ, ನೀವು ಶಾಸಕರಾದ್ಮೇಲೆ ನಡೆದಂತ ಘಟನೆಗಳಿವು. ಹಾಗಾದ್ರೆ ನಿಮ್ಮ ಬೆಂಬಲ ಇಲ್ಲದೆ, ನಿಮ್ಮ ಅನುಮತಿ ಇಲ್ಲದೆ, ನಿಮ್ಗೆ ವಿಷಯನೇ ಗೊತ್ತಿಲ್ಲದೆ ಎಂಟು ಎಕರೆ ಮೂವತ್ತು ಕುಂಟೆನ ಸರ್ಕಾರಿ ಭೂಮಿನ ವಶಪಡಿಸ್ಕೊಳಕ್ ಆಯ್ತದ ಒಬ್ಬ ಖಾಸಗಿ ವ್ಯಕ್ತಿ, ಪ್ರಭಾವಿ ವ್ಯಕ್ತಿ ಎಂಟು ಎಕರೆ ಮೂವತ್ತು ಕುಂಟೆನ ಯಾವ ರೀತಿ ವಶಪಡಿಸ್ಕೊಳಕ್ ಸಾಧ್ಯ? ಶಾಸಕರು ನೆಲ ಜಲ ಭಾಷೆಗಾಗಿ, ನಾಡಿನ ಉಳುವೆಗಾಗಿ ಕೆರೆ ಕಟ್ಟೆಗಳು, ಕನ್ನಡ ಶಾಲೆಗಳ ಸಂಪತ್ತಿನ ರಕ್ಷಣೆ ಮಾಡಬೇಕು. ಹಿಂಗ ನೀವು ಪ್ರಭಾವಿ ವ್ಯಕ್ತಿಗಳ ಗುಲಾಮರಾಗಿ ಪ್ರಭಾವಿ ವ್ಯಕ್ತಿಗಳನ್ನ ಅವ್ರ ಕೈ ಕೆಳಗೆ ಕೆಲಸ ಮಾಡುವಂತ ಶಾಸಕರು ನಮಗ್ ಬೇಕಾ? ಶಾಸಕರು ಯಾವ ಏನ್ ಕೆಲಸ ಮಾಡ್ತಾ ಇದ್ರ? ಅನಿಲ್ ಚಿಕ್ಕಮಾದವ್ರೆ, ದಯಮಾಡಿ ನಿಮ್ಮ ಕೈ ಮುಗಿತೀನಿ, ನೀವು ಶಾಸಕ ಸ್ಥಾನದಲ್ಲಿದ್ರಿ, ವಿಧಾನಸೌಧ ಪವಿತ್ರವಾದಂತ ದೇವಾಲಯಕ್ಕೆ ನೀವು.